ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ನೋಡಿ ಗೈಸ್, ಇವತ್ತು ಬಂದ್ಬಿಟ್ಟು Afjalpur Bus stand ಇದೆ ನೋಡಿ. ಟೈಮ್ ಬಂದ್ಬಿಟ್ಟು ಒಂದೂವರೆ ಆಗಿದೆ. ಈ ಟೈಮಲ್ಲಿ ಯಾವ ಗಾಡಿ ಪಾಸ್ ಆಗ್ತದೆ ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಒಂದು ಕಾಣಿಸ್ತಿದೆ ಕೆ ಮೂವತ್ತಾರು ಎಫ್ ಹನ್ನೆರಡು ನೂರು ರಾಯಚೂರು ಡಿವಿಷನ್ ಗಾಡಿ. ನೋಡಿ, ಇದು ಕಲಬುರಗಿ ಡಿವಿಷನ್ ಕೊಟ್ಟಿದ್ದಾನೆ, ಸಿಟಿ ಗಾಡಿ. ಬನ್ನಿ, ಬೋರ್ಡ್ ಏನೇನಿದೆ ನೋಡೋಣ. ಮುಗಳಖೋಡ ಔರಾದ್ ವಾಯ ಬಂದ್ಬಿಟ್ಟು ಬಿಜಾಪುರ, ಅಫ್ಜಲ್ಪುರ್, ಸಿಂದಗಿ, ಆಲ್ಮೇಲು, ಕಲಬುರ್ಗಿ, ಬೀದರ್, ಔರಾದ್. ಮುಗಳಖೋಡ ಔರಾದ್ ನೋಡಿ, ಔರಾದ್ ಡಿಪಾರ್ಟ್ಮೆಂಟ್ ಮಾಡ್ತಾರೆ ಗಾಡಿ. ಕೆ ಮೂವತ್ತೆಂಟು ಎಫ್ ಹನ್ನೆರಡು ಎಪ್ಪತ್ತೆಂಟು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಅಫ್ಜಲ್ಪುರ್ ಟು ಧಾರವಾಡ ವಾಯ ಬಂದ್ಬಿಟ್ಟು ಕಲಬುರ್ಗಿ, ಶಹಾಪುರ್, ಸುರಪುರ್, ಲಿಂಗಸೂರು, ಕುಷ್ಟಗಿ, ಗಜೇಂದ್ರಗಡ, ಗದಗ್, ಹುಬ್ಬಳ್ಳಿ, ಧಾರವಾಡ. Afjalpur ಡಿಪಾರ್ಟ್ಮೆಂಟ್ ಮಾಡ್ತಾರೆ ಗಾಡಿ ನೋಡಿ. ಕೆ ಮೂವತ್ತೆರಡು ಎಫ್ ಇಪ್ಪತ್ತ್ಮೂರು ಹತ್ತೊಂಬತ್ತು ಗಾಡಿ ನಂಬರ್ ಬಂದ್ಬಿಟ್ಟು. ಬೋರ್ಡ್ ಚೇಂಜ್ ಮಾಡಿಲ್ಲ. ಬಿಜಾಪುರ್ ಟು ಕಲಬುರ್ಗಿ ಬಂದ್ಬಿಟ್ಟು ಸಿಂದಗಿ, ಅಲ್ಮೇಲ, ಅಫ್ಜಲ್ಪುರ್, ಕಲಬುರ್ಗಿ. Afjalpur ಡಿಪಾರ್ಟ್ಮೆಂಟ್ ಮಾಡ್ತಾರೆ ಗಾಡಿ. ಕೆ ಮೂವತ್ತೆರಡು ಎಫ್ ಇಪ್ಪತ್ತಾರು ಮೂವತ್ತೇಳು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಅಲ್ಲೊಂದು ಮಾಡ್ತಾರೆ ನೋಡಿ ಗಾಡಿ. ಮೂವತ್ತೆಂಟು ಅಂದರೆ ಬಿಜಾಪುರ ಡಿವಿಷನ್ ಗಾಡಿ. ಹುಮ್ನಾಬಾದ್ ಕಾಣಿಸುತ್ತೆ ಬೋರ್ಡು ಇಲ್ಲ. ಟು ಬೆಂಗಳೂರು ಬಂದ್ಬಿಟ್ಟು ಕಲಬುರಗಿ, ಜೇವರ್ಗಿ, ಶಹಾಪುರ್, ಸುರಪುರ್, ಲಿಂಗಸೂರು, ಬಳ್ಳಾರಿ, ಚಳ್ಳಕೆರೆ, ತುಮಕೂರು, ಬೆಂಗಳೂರು. Afjalpur ಡಿಪಾರ್ಟ್ಮೆಂಟ್ ಮಾಡ್ತಾರೆ ಗಾಡಿ. ಕೆ ಮೂವತ್ತೆರಡು ಎಫ್ ಇಪ್ಪತ್ತೈದು ತೊಂಬತ್ತೊಂಬತ್ತು ನೋಡಿ ಗಾಡಿ ನಂಬರ್, ಬಿ ಎಸ್ ಸಿಕ್ಸ್ ಗಾಡಿ. ಹೈದ್ರಾ ಜಮಖಂಡಿ ಹೈದ್ರಾ ಗಾಡಿ ಟಚ್ ಆಗಿದೆ ಹಂಗೆ ಕಾಣಿಸುತ್ತೆ ಗಾಡಿ. ಕಲಬುರಗಿ ಬಸವನ ಬಾಗೇವಾಡಿ ಬಂದ್ಬಿಟ್ಟು ಅಫ್ಜಲ್ಪುರ, ಆಲ್ಮೇಲೆ, ಸಿಂದಗಿ, ದೇವರಹಿಪ್ಪರಗಿ, ಇಂಗಳಗಿ, ಬಸವನ ಬಾಗೇವಾಡಿ. ಬಸವನ ಬಾಗೇವಾಡಿ ಡಿಪಾರ್ಟ್ಮೆಂಟ್ ಮಾಡ್ತಾರೆ ಗಾಡಿ. ಕೆ ಇಪ್ಪತ್ತೆಂಟು ಎಫ್ ಇಪ್ಪತ್ತೈದು ಎಂಬತ್ನಾಲ್ಕು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಟು ಹೈದ್ರಾ ವಾಯ್ ಬಂದ್ಬಿಟ್ಟು ಬಿಜಾಪುರ, ಸಿಂದಗಿ, ಅಫ್ಜಲ್ಪುರ್, ಹೈದ್ರಾ. ಜಮಖಂಡಿ ಡಿಪಾರ್ಟ್ಮೆಂಟ್ ಮಾಡ್ತಾರೆ ಗಾಡಿ. ಕೆ ಇಪ್ಪತ್ತೊಂಬತ್ತು ಎಫ್ ಹದಿನಾರು ಮೂವತ್ತು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಇಲ್ಲೊಂದು ನೋಡಿ ರೂರಲ್ ಗಾಡಿ, ಅಫ್ಜಲ್ಪುರ್ ಜೇವರ್ಗಿ ಬಿ ಅಂತ. ಜೇವರ್ಗಿ ಬಿ ಅಂದರೆ ಅಫ್ಜಲ್ಪುರ, ಜೇವರ್ಗಿ ಬಿ ರೂರಲ್ ಏನೋ ಜೇವರ್ಗಿ ಇರೋದು ಅದು. ಕೆ ಮೂವತ್ತೆರಡು ಎಫ್ ಹದಿನೇಳು ಮೂವತ್ತ್ನಾಲ್ಕು ನೋಡಿ ಗಾಡಿ ನಂಬರ್ ಬಂತು. ಅಫ್ಜಲ್ಪುರ ಟೈಮ್ ಟೇಬಲ್ ನೋಡ್ಕೊಳ್ಳಿ. ಲಾಂಗ್ ರೂಟ್ ಮಾತ್ರ ಹೇಳ್ತೀನಿ ಇದರಲ್ಲಿ. ಬೆಂಗಳೂರಿದೆ, ಜೇವರ್ಗಿ, ಆಳಂದ, ದೇವರಹಿಪ್ಪರಗಿ, ಪುಣೆ, ಅಕ್ಕಲ್ಕೋಟ್, ಸೊಲ್ಲಾಪುರ್, ಸಿಂದಗಿ, ಪಣಜಿ, ಹುಬ್ಬಳ್ಳಿ, ಕೊಲ್ಹಾಪುರ, ರತ್ನಗಿರಿ, ಮೀರಜ್, ಗೋಕಾಕ, ಮುಗಳಖೋಡ್, ಬಸವನ ಬಾಗೇವಾಡಿ, ಬಾಗಲಕೋಟೆ, ತಾಳಿಕೋಟೆ, ನಿಪ್ಪಾಣಿ, ಬಿಜಾಪುರ, ಗಿಜಿ, ಪಂಢರಪುರ, ಗುಡ್ಡಾಪುರ, ಬೆಂಗಳೂರು, ಚಿತ್ತಾಪುರ, ಬಾಲ್ಕಿ, ಔರಾದ್, Hosapete, Hyderabad, Kalaburagi, Sedam, Jevargi. ಬೇಕಿದ್ರೆ ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ. ಕೆ ಮೂವತ್ತೆರಡು ಎಫ್ ಇಪ್ಪತ್ತೊಂದು ಇಪ್ಪತ್ತು ಇಪ್ಪತ್ತ್ಮೂರು ನೋಡಿರಿ, ಅಫ್ಜಲ್ಪುರ ಘತ್ತರಗಿ ಗಾಡಿ ನಂಬರ್ ಬಂದು ಟಾಟಾ ಗಾಡಿ. ಇವೆಲ್ಲ ಹೈದರಾಬಾದ್ ಕರ್ನಾಟಕ ಹಿಮಾಚಲದಲ್ಲಿ ಬಂದಿರೋ ಗಾಡಿಗಳೆಲ್ಲ ಕಾಣಿಸ್ತಿದಾವ. ಬನ್ನಿ ಇದೊಂದು ನೋಡೋಣ ಬನ್ನಿ. ನೋಡಿ ಬೀದರ್ ಮುಗುಳ್ಕೋಡು ವಾಯ್ ಬಂದ್ಬಿಟ್ಟು ಹುಮನಾಬಾದ್, ಕಲಬುರ್ಗಿ, ಅಫ್ಜಲ್ಪುರ, ಆಲ್ಮೇಲೆ, ಸಿಂದಗಿ, ಬಿಜಾಪುರ್, ಜಮಖಂಡಿ, ಅರಗೇರಿ ಕ್ರಾಸ್, ಮುಗುಳ್ಕೋಡು. ಬಿಜ ಬಿಜ ಬೀದರ್ ಫಸ್ಟ್ ಟಿಪ್ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ. ಕೆ ಮೂವತ್ತೆಂಟು ಎಫ್ ಹನ್ನೆರಡು ಅರವತ್ತ್ಮೂರು ನೋಡಿ ಗಾಡಿ ನಂಬರ್ ಅರವತ್ತೆರಡು ಸಾರಿ. ಇಲ್ಲೊಂದು ಬಂತಲ್ವಾ ಚಡಚಣ ಇಂಡಿ ನೋಡಿ. ನೋಡಿ ಕಲಬುರಗಿ ಟು ಸಿಂದಗಿ ವಾಯ್ ಬಂದ್ಬಿಟ್ಟು ಅಫ್ಜಲ್ಪುರ, ಅಫ್ಜಲ್ಪುರ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ. ಕೆ ಮೂವತ್ತೆರಡು ಎಫ್ ಇಪ್ಪತ್ತೆರಡು ಜೀರೋ ಎಂಟು ಗಾಡಿ ನಂಬರ್ ಬಂದ್ಬಿಟ್ಟು ನೋಡಿ. ಏರೆಸ್ಟ್ ಇದೆ ನೋಡಿ ಗುರು ಸಿಂದಗಿ ಹೋಗೋಕೆ. ಐಚರ್ ಗಾಡಿ, ಬಿ ಎಸ್ ತ್ರೀ ಗಾಡಿ ನೋಡಿ. ಉಮ್ಮರ್ಗ ಟು ಮುಗುಳ್ಕೋಡು ವಾಯ್ ಬಂದ್ಬಿಟ್ಟು ಆಳಂದ, ದೇವರಹಿಪ್ಪರಗಿ, ಅಫ್ಜಲ್ಪುರ, ಜಮಖಂಡಿ, ಬಿಜಾಪುರ್, ಮುಗುಳ್ಕೋಡು, ಆಳಂದ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು. ನೋಡಿ ಚಡಚಣ, ಇಂಡಿ, ಅಫ್ಜಲ್ಪುರ, ಕಲಬುರಗಿ, ಅಫ್ಜಲ್ಪುರ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ. ಕೆ ಮೂವತ್ತೆರಡು ಮೂವತ್ತೆರಡು ಎಫ್ ಇಪ್ಪತ್ತೇಳು ಹತ್ತೊಂಬತ್ತು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಇದು ಬಂದ್ಬಿಟ್ಟು ಥರ್ಡ್ ಡಿಪೋ ಆಪ್ರೇಟ್ ಮಾಡ್ತಾರೆ ಕೆ ಮೂವತ್ತೆರಡು ಎಫ್ ಇಪ್ಪತ್ನಾಲ್ಕು ಐವತ್ತೊಂದು ನೋಡಿ ಗಾಡಿ ನಂಬರ್ ಬಂದು. ಅಫ್ಜಲ್ಪುರ ಶಿವೂರು ನೋಡಿ ಇದು ಅಫ್ಜಲ್ಪುರ ಡಿಪೋ ಆಪ್ರೇಟ್ ಮಾಡ್ತಾರೆ ಕೆ ಇಪ್ಪತ್ತೆಂಟು ಎಫ್ ಎರಡು ಸಾವಿರದ ಐವತ್ಮೂರು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ ಜಮಖಂಡಿ ಟು ಘತ್ತರಗಿ ವಯಂಟ್ ಬಿಜಾಪುರ, ಸಿಂದಗಿ, ಅಫ್ಜಲ್ಪುರ್, ಜಮಖಂಡಿ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ. ಇದು ಬಿ ಎಸ್ ತ್ರೀ ಗಾಡಿ. ಪಕ್ಕದಲ್ಲಿರೋದು ರೂರಲ್ ಗಾಡಿನೇ ಕಾಣಿಸ್ತಿದೆ, ರೂರಲ್ ಗಾಡಿ ಇದು. ಅಫ್ಜಲ್ಪುರ ಡಿಪೋ ಆಪ್ರೇಟ್ ಮಾಡ್ತಿರೋದು. ಆಲ್ಮೋಸ್ಟ್ ರೂರಲ್ ಗಾಡಿಗಳೇ ಜಾಸ್ತಿ ಇದೆ ಗುರು ಇಲ್ಲಿ. ಹದಿನೇಳು ಮೂವತ್ತು ನೋಡಿ ಇದು. ಇದನ್ನು ರೂರಲ್ ನೋಡೋಣ ಬನ್ನಿ ಇದನ್ನು ನೋಡಿ. ಅಫ್ಜಲ್ಪುರ ಡಿಪೋ ಇದು ಆಪ್ರೇಟ್ ಮಾಡ್ತಿರೋದು ಕೆ ಮೂವತ್ತೆರಡು ಎಫ್ ಹದಿನೇಳು ನೋಡಿ. ಆಳಂದ ಅಫ್ಜಲ್ಪುರ ನೋಡಿ. ಅಲ್ಲಿ ಒಂದು ಮಹಾರಾಷ್ಟ್ರ ಗಾಡಿ ಬಂತು ನೋಡಿ ಅಫ್ಜಲ್ಪುರ ಬಸ್ ಸ್ಟ್ಯಾಂಡಲ್ಲಿ ನೋಡಿ ಗುರು. ಅದು ಯಾರು ನೋಡೋಣ, ಅವ್ರು ಕನ್ನಡಲ್ಲೇ ಬರಲ್ಲ, ಮರಾಠಿಯಲ್ಲೇ ಬರ್ದಿರ್ತಾರೆ. ಬನ್ನಿ ನೋಡೋಣ. ನೋಡಿ ಅಕ್ಕಲ್ಕೋಟ್ ಸೊಲ್ಲಾಪುರ ನೋಡಿ ಗಾಡಿ ಇದು. ಅಕ್ಕಲ್ಕೋಟ್ ಅಕ್ಕಲ್ಕೋಟ್ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ಪಕ್ಕದಲ್ಲಿರೋದು ಅಫ್ಜಲ್ಪುರ ಕೊಲ್ಲೆ ಕೊಲ್ಲೆ ಅಂತ ನೋಡಿ, ಕೊಲ್ಲ ಕೊಲ್ಲ ಅಫ್ಜಲ್ಪುರ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ.
Afjalpur to Kollur ಅಂತ ನೋಡಿ, ವಯಾ ದೇಸೂರು, ಕಲ್ಲೂರು, ಕೆಲ್ಲೂರು, ಅಫ್ಜಲ್ಪುರ್ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. ಅಲ್ಲಿ ಬಾಲಕಿ ಬೆಳಗಾವಿ ಬಂದಿದೆ, ಬನ್ನಿ ನೋಡೋಣ. ಇದು ಲಾಂಗ್ ರೈಡರು ಬಾಲ್ಕಿ ಬೆಳಗಾವಿ, ಕೊಯಮತ್ತೂರು, ಕಲಬುರಗಿ, ಅಫ್ಜಲ್ಪುರ್, ಸಿಂದಗಿ, ಬಿಜಾಪುರ್, ಜಮಖಂಡಿ, ಮುಧೋಳ್. ಬಾಲ್ಕಿ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು.